ಹಾಯ್, ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಬಿಗ್ ಬಾಸ್ ಅಪ್ಡೇಟ್ ಬಗ್ಗೆ ತಿಳ್ಕೊಳ್ಳೋಕ್ಕಿಂತ ಮುಂಚೆ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಈ ವಿಡಿಯೋನ ಶೇರ್ ಮಾಡಿ. ಸೊ ಇವತ್ತಿನ ಬಿಗ್ ಬಾಸ್ ಅಪ್ಡೇಟ್ಸ್ ಏನಪ್ಪ ಅಂತಂದರೆ, ಇವತ್ತು ವಾರದ ಕತೆ ಕಿಚ್ಚನ ಜೊತೆ ಅಂತ ಹೇಳ್ಬಿಟ್ಟು. ಸೊ ಆ ಒಂದು ವಾರದ ಕತೆ ಕಿಚ್ಚನ ಜೊತೆ ಸ್ಟಾರ್ಟ್ ಆಗೋಕ್ಕಿಂತ ಮುಂಚೆನೇ ಒಂದು ರಾಶಿಕಾ ಮತ್ತು ಸೂರಜ್ ಅವರು ದೊಡ್ಡ ಜಗಳ ಆಡ್ತಾರೆ. ಅಂದರೆ ವಾದ ವಿವಾದಗಳು ನಡೆಯುತ್ತೆ. ಆಮೇಲೆ ನಮ್ಮ ಬಾಸ್ ಅವ್ರು ಬರ್ತಾರೆ, ಕಿಚ್ಚ ಬಾಸ್ ಅವರು ಬಂದು ಪಂಚಾಯತಿನ ನಡೆಸ್ತಾರೆ, ವಾರದ ಜೊತೆ ಕಿಚ್ಚನ ಜೊತೆ ಅಂತೇಳಿ. ಬಟ್ ಏನು ನಡೆಸ್ತಾರಪ್ಪ ಅಂತಂದರೆ, ನಿಮ್ಗೆ ಗೊತ್ತಿರೋ ಹಾಗೆ ಎಲಿಮಿನೇಟ್ ಮಾಡುವ ಸಂದರ್ಭದಲ್ಲಿ ಅಶ್ವಿನಿ ಗೌಡ ಆಗಿರ್ಬೋದು, ರಜತ್ ಅವರಾಗಿರ್ಬೋದು, ಧ್ರುವಂತ್ ಅವರಾಗಿರ್ಬೋದು, ಎಷ್ಟು ಅವ್ಯಾಚ ಶಬ್ದಗಳನ್ನು ಉಪಯೋಗಿಸ್ತಾರೆ. ಸೊ ಆ ಒಂದು ಶಬ್ದಗಳ ಉಪಯೋಗಿಸುವಂಗಿಲ್ಲ ಶೋ ಅಲ್ಲಿ, ಅದು ಒಂದು ರೂಲ್ಸು. ಬಟ್ ಅದನ್ನು ಮೀರಿ ಇದು ಮಾಡ್ತಾರೆ ರಜತ್ ಮತ್ತು ಅಶ್ವಿನಿ ಗೌಡ ಅವರು. ಅಶ್ವಿನಿ ಗೌಡ ಅವರು ಹೇಳ್ತಾರೆ ಸುದೀಪ್ ಸರ್ಗೆ, ಸರ್ ಇವರು ನಮ್ಮನ್ನು ಟಾರ್ಗೆಟ್ ಮಾಡ್ತಾಯಿದ್ದಾರೆ ಚೈತ್ರ ಮತ್ತು ರಜತ್ ಅವರು ಅಂತೇಳಿ. ಅದನ್ನು ಕೂಡ ಈ ಒಂದು ಎಪಿಸೋಡಲ್ಲಿ ಚರ್ಚೆ ಮಾಡ್ತಾರೆ. ಅದರ ಜೊತೆ ಈ ವಾರ ಯಾರು ಮನೆಗೆ ಹೋಗ್ಬೋದು, ಯಾರು ಸೇಫ್ ಆಗ್ಬೋದು. ಬಟ್ ನನ್ನ ಪ್ರಕಾರ ಈ ವಾರ ಎಲಿಮಿನೇಷನ್ ಇಲ್ಲ. ಯಾಕಪ್ಪ ಅಂತಂದರೆ ವೋಟಿಂಗ್ ಲೈನ್ ಆಫ್ ಆಗಿತ್ತು, ಆದ ಕಾರಣ ಯಾವುದೇ ಥರ ಎಲಿಮಿನೇಷನ್ ಇಲ್ಲ. ನಾನು ಮೊದಲಾಗಿ ಹೇಳ್ದಾಗೇ ಚೈತ್ರ ಮತ್ತು ರಜತ್ ಅವರು ವೈಲ್ಡ್ ಕಾರ್ಡ್ ಸ್ಪರ್ಧೆಗೆ ಎಂಟ್ರಿ ಕೊಟ್ಟಿದ್ದರು. ಅವರು ಇವತ್ತು ಹೋಗೋ ಚಾನ್ಸಸ್ ತುಂಬಾ ಇದೆ. ಸೊ ಎಲ್ಲವನ್ನು ನೋಡಬೇಕು.
ನಾನು ಹೇಳಿದಾಗೆ ಸೂರಜ್ ಮತ್ತು ರಾಶಿಕಾ ಅವರು ತುಂಬಾ ವಾದ ವಿವಾದ ಮಾಡ್ತಾರೆ, ಜಗಳ ಆಡ್ತಾರೆ. ಸೂರಜ್ ಕೂಡ ರಜತ್ ಜೊತೆ ಅವನ ಜೊತೆ ಮಾತಾಡ್ತಾ ಇರೋದು ಇಷ್ಟ ಆಗಿರ್ತಾರಲ್ಲ ರಾಶಿಕಂದು. ಆಮೇಲೆ ಇಲ್ಲಿ ನೋಡ್ತಾ ಇರೋದು ಅಶ್ವಿನ್ ಗೌಡ ಮತ್ತು ರಜತ್ ಅವರ ಟಾರ್ಗೆಟ್ ಮಾಡಿದಾರೆ ಅಂತ ಸುದೀಪ್ ಸರ್ಗೆ ಹೇಳ್ತಾ ಇದ್ದಾರೆ. ಸುದೀಪ್ ಸರ್ ಕೂಡ ಅದನ್ನು ಶಾಕಾಗಿ ಕೇಳಿಸ್ಕೊಳ್ತಾ ಇದ್ದಾರೆ. ರಜತ್ ಕೂಡ ಈ ಥರನಾ ಅಂತ ಅವರು ಕೂಡ ಶಾಕ್ ಆಗಿದ್ದಾರೆ. ಇವತ್ತಿನ ಎಪಿಸೋಡಲ್ಲಿ ಇದೆ, ಅದು ಕೂಡ ನೋಡೋಣ. Thank you.
Okay guys, ಇದಾಗಿತ್ತು ಇವತ್ತಿನ ಒಂದು ಅಪ್ಡೇಟ್ಸ್. ಸೊ ಮುಂದಿನ ಅಪ್ಡೇಟ್ಸ್ಗಾಗಿ ನನ್ನ ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಅಂತ ಹೇಳ್ತಾ, ಸೊ ಮುಂದಿನ ವಿಡಿಯೋ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.